ನಮಸ್ಕಾರ ಎಲ್ಲರಿಗೂ, welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. 20x30 BDA site ಇವತ್ತು ಲಿಸ್ಟ್ ಆಗಿದೆ ಬನಶಂಕರಿ 6th stage 7th ಬ್ಲಾಕ್ನಲ್ಲಿ. 20ಕ್ಕೆ 30 ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ ಈ BDA site 7ನೇ ಬ್ಲಾಕು ಬನಶಂಕರಿ 6ನೇ ಹಂತದಲ್ಲಿದೆ. 100 ಫೀಟ್ ರೋಡ್ಗೆ ಬಹಳಷ್ಟು ಕ್ಲೋಸ್ ಆಗಿರುವ ಪ್ರಾಪರ್ಟಿ ಇದು. ಸೆಮಿ ಡೆವಲಪ್ಡ್ ಲೊಕ್ಯಾಲಿಟಿ ನೀವು ನೋಡ್ಬೋದು, ಸಾಕಷ್ಟು ಮನೆಗಳು ಬಂದಿರುವಂತಹ ಏರಿಯಾ ಇದು. ಕ್ಲೋವರ್ ಲೀಫ್ ನೈಸ್ ರೋಡ್ ಜಂಕ್ಷನ್ಗೆ ಭಾಳ ಹತ್ರ ಇದೆ. Within 2 minutes you can climb up to the NICE Road. Metro ಲೆಕ್ಕ ತಗೊಂಡ್ರೆ ಗ್ರೀನ್ ಲೈನ್ ಹಾಗೂ ಪರ್ಪಲ್ ಲೈನ್, ಮೈಸೂರು ರೋಡ್ ಹಾಗೂ ಕನಕಪುರ ಮೇನ್ ರೋಡ್ ಎರಡೂ ಮೆಟ್ರೋಗೆ ಈಕ್ವಿಡಿಸ್ಟೆಂಟ್ ಆಗಿರುವಂತಹ ಪ್ರಾಪರ್ಟಿ ಇದು. 5 ಕಿಲೋಮೀಟರ್ ಆಗುತ್ತೆ ಎರಡು ಮೇನ್ ರೋಡ್ಗೆ, ಕನಕಪುರ ಮೇನ್ ರೋಡ್ ಹಾಗೂ ಮೈಸೂರು ಮೇನ್ ರೋಡ್ಗೆ, which you can reach within 15 minutes on either sides. So accessibility ಹೇಳಬೇಕಂದ್ರೆ ಸೂಪರ್ ಆಗಿದೆ. 100 ಫೀಟ್ ರೋಡ್ ಹತ್ತಿರ ಇದೆ, ಎರಡು ಮೆಟ್ರೋ ಲೈನ್ಸ್ ಈಕ್ವಿಡಿಸ್ಟೆಂಟ್ ಆಗಿದೆ. ನೈಸ್ ರೋಡ್ ಜಂಕ್ಷನ್ 2 to 3 ಮಿನಿಟ್ಸ್ನಲ್ಲಿ ನಿಮಗೆ ಸಿಗುತ್ತೆ. ಆಲ್ಸೋ ಚನ್ಸಂದ್ರಕ್ಕೆ ಹೋಗಲಿಕ್ಕೆ 80 ಫೀಟ್ ರೋಡ್ ಕೂಡ ನಿಮಗೆ ಹತ್ತಿರ ಇದೆ. Quoting price 70 lakhs for this 20x30 BDA site located in Banashankari 6th stage 7th block, semi developed locality, tar road ಹಾಗೂ ಇತರ ಫೆಸಿಲಿಟೀಸ್ ಇರುವಂತಹ ಜಾಗ. For more information regarding this property and schedule a visit, contact The Property Guru. The numbers are given on the screen. Keep watching our channel, keep supporting us by liking this video, commenting your opinions and subscribing to our channel. Thank you. Have a nice day.